ಒಬ್ಬ ಹೆಣ್ಮಗಳು ತನ್ನ ಗಂಡನ ಶವ ಮುಂದ್ ಹಾಕೊಂಡು ಅಳುತ್ತಿದ್ಲು. ಗಂಡನ ಶವ ಮುಂದಿತ್ತು, ಅಳುತ್ತಿದ್ಲು. ಸಣ್ಣ ಮಗು ಅವು ಕೇಳ್ತಿತ್ತು, ನೀ ಇಷ್ಟು ಕೂಗಿ ಕರೆದ್ರು ಯಾಕ ಅಪ್ಪ ಬರುವಲ್ಲಲ್ಲ ಅಂತ. ಮಗು ಸಾವು ಅಂದ್ರೆ ಏನಂತ ಮಗುವಿಗೆ ಗೊತ್ತಿರ್ಲಿಲ್ಲ. ಅವ್ವ ಹಾಡಿ ಹಾಡಿಕೊಂಡು ಅಳುತ್ತಿದ್ಲು. ಮಗ ಕೇಳ್ತಿತ್ತ ಅವ್ವ, ಯಾಕಪ್ಪ ಬರುವಲ್ಲ ಇನ್ನು? ಕಣ್ಣು ಕಾಣದ ತಂದೆ ತಾಯಿಗಳು ತಮ್ಮ ಮಕ್ಕಳ ಶವಗಳನ್ನ ಹುಡುಕ್ತಾ ಇದ್ರು. ಅವಾಗ ಅಶೋಕ ಬರ್ತಾನ ಆ ಸ್ಥಳಕ್ಕ. ಈ ಹೆಣ್ಮಗಳು ಅಳ್ತಿರ್ತಾಳ, ಅಶೋಕ ರಥ ನಿಲ್ಲಿಸಿ ನೋಡ್ತಾನ, ಕೆಳಗಿಳಿತ. ಅವಾಗ ಹೆಣ್ಮಗಳು ಕೇಳ್ತಾಳ, ನೀ ಯಾರು? ಅವಾಗ ಅವ ಅಂತ, ನಾನು ಅಶೋಕ್, ಈ ಕಳಿಂಗವನ್ನು ಗೆದ್ದ ಸಾಮ್ರಾಟ ಅಶೋಕ. ಅವಾಗ ತಾಯಿ ಅಂತಾಳ, ಯಾರು ನಿನಗ ಅಶೋಕ್ ಅಂತ ಹೆಸರಿಟ್ಟವ್ರು ಯಾರು? ನಿನ್ನ ತಾಯಿ ನಿನಗ ಅಶೋಕ್ ಅಂತಾರೆ ಯಾಕೆ ಹೆಸರಿಟ್ಲಾಕಿ? ಅಶೋಕ ಅನ್ನುವ ಹೆಸರು ಎಷ್ಟು ಸುಂದರ ಐತಿ. ಅಶೋಕ, ಅ ಅಂದ್ರೆ ಇಲ್ಲ, ಶೋಕ ಅಂದ್ರೆ ದುಃಖ. ಯಾವ ವ್ಯಕ್ತಿ ಇರುವ ಸ್ಥಳದಲ್ಲಿ ದುಃಖ ಇರುವುದಿಲ್ಲವೋ ಅವನಿಗೆ ಅಶೋಕ್ ಅಂತ ಕರಿಬೇಕು. ನೀನು ದುಃಖದ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿಯಲ್ಲ, ನಿನ್ನ ತಾಯಿ ನಿನಗ ಅಶೋಕ್ ಅಂತಾರೆ ಯಾಕೆ ಹೆಸರಿಟ್ಲು?
Dim dum da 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 dim da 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 dim dum da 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 dim da da dim.
ಈಗ ಒಂದು ಸರೋವರ ಇರ್ತೈತಿ. ಸರೋವರ ಈ ಕುರಿ ಹೋಗಿ ನೀರು ಕುಡಿತಾವ್, ನೀವು ನೋಡ್ರಿ ಹೆಂಗ್ ಕುಡಿತಾವ್. ಸುಮ್ನೆ ಎರಡ ಕಾಲ್ ಸ್ವಲ್ಪ ಊರಿ ಇರ್ತೈತಿ, ಕಾಲ್ ಒಳಗಿಟ್ಟಿರೋದಿಲ್ಲ. ಕೆರ್ಯಾಗ ಕಾಲ್ ಇಟ್ಟಿರೋದಿಲ್ಲ, ಮಡಿಚಿ ಕುಡಿತೈತಿ ಅದು. ಅದೇ ಒಂದ್ ಆಕಳ ಬರ್ತೈತಿ, ಎತ್ತು ಬರ್ತೈತಿ, ಸುಮ್ನೆ ಎರಡ ಪಾದ ಇಟ್ಟು ಕುಡಿತೈತಿ. ಆಮೇಲೆ ಇದು ಬಂತ್ ನೋಡ್ರಿ, ಮೂರನೇದ್ ಎಮ್ಮೆ. ಒಳಗ್ ಹೋಗಿ ಕೆರಿ ಎಲ್ಲ ಗೊಡಗ್ ಎಬ್ಬಿಸಿ ತಾನೂ ಕುಡಿಲಿಲ್ಲ, ಮಂದಿಗೆ ಕುಡಿಯೋರಿಗೆ ಬಿಡ್ಲಿಲ್ಲ. ಹಂಗ ನಮ್ಮೂರ್ ಅನ್ನೋದು ಇದೊಂದು ಸ್ವಚ್ಛ ತಿಳಿನೀರಿನ ಸರೋವರ. ಇದು ನಾವು ಬದುಕಬೇಕು, ಇನ್ನೊಬ್ಬರಿಗೆ ಬದುಕೋರಿಗೆ ಬಿಡಬೇಕು. ಆದ್ರೆ ನಮ್ಮೂರ್ ಕೆಡಿಸಬಾರದು, ಕೆಡಿಸಲಾರ್ದಂಗ ನಾವು ಬದುಕಬೇಕು. ಇದು ಜೀವನ. ಕೆಡಿಸಬಾರದು. ದೇವ್ರು ಏನ್ ಮಾಡಿಟ್ಟಾನ ಅದನ್ನ ಕೆಡಿಸಬೇಡ ಅಷ್ಟೆ. ಇರಾನ್ ದೇಶದೊಳಗ ಒಂದು ಕಲ್ಪನಾ ಶುರು ಆತು. ಒಬ್ಬ ವ್ಯಕ್ತಿ ಒಂದು ಗೋಡೆ ಕಟ್ಟಿದ. ಸುಮ್ನೆ ಒಂದ್ ಸಣ್ಣ ಗೋಡೆ, ಒಂದ್ 20 by 20 ಒಂದು ಗೋಡೆ ಕಟ್ಟಿ ಅದಕ್ಕೊಂದು ಹೆಸರಿಟ್ಟ, ವಾಲ್ ಆಫ್ ಕೈಂಡ್ನೆಸ್ ಅಂತ. ಅದಕ್ಕೆ ಹೆಸರೇನಿಟ್ಟ? ವಾಲ್ ಆಫ್ ಕೈಂಡ್ನೆಸ್, ಕರುಣೆಯ ಗೋಡೆ ಅಂತ ಹೆಸರಿಟ್ಟ. ಎಷ್ಟು ಚಂದ ಐತ್ ನೋಡಿ ಹೆಸರು. ಅದ್ರ ಮ್ಯಾಲೊಂದು ಲೈನ್ ಬರ್ಸದ, leave what you don't need, take what you do ಅಂತ.
ಕರುಣೆಯ ಗೋಡೆ ಅಂತ ಒಂದು ಗೋಡೆ ಕಟ್ಟಿ ಅದ್ರ ಮ್ಯಾಲೆ ಹೆಸರು ಬರದ ಕರುಣೆಯ ಗೋಡೆ ಅಂತ ಬರೆದು ಅದ್ರ ಮ್ಯಾಲ ಬರದ ಏನು ಅಂದ್ರ ಜನಗಳಿಗೆ ತಿಳಿಸಿಕೊಟ್ಟ, ನಿಮಗೆ ಏನೇನು ಬ್ಯಾಡಾಗ್ಯಾವ ಮನ್ಯಾಗ, ಬಟ್ಟೆ ಇರ್ಬೋದು, ಸೋಫಾ ಸೆಟ್ ಇರ್ಬೋದು, ಕುರ್ಚಿ ಇರ್ಬೋದು, ಅನ್ನ ಇರ್ಬೋದು, ನಿಮಗೆ ಏನ್ ಹೆಚ್ಚಾಗೈತಿ ಬ್ಯಾಡಾಗೈತಿ ಇಲ್ಲಿ ತಂದಿಡ್ಬೇಕು. Leave what you don't need. ಯಾರಿಗ್ ಹೆಚ್ಚಾಗೈತಿ ಅವ್ರು ತಂದಿಡ್ರಿ, ಯಾರಿಗ್ ಕಡಿಮೆ ಬಿದ್ದೈತಿ ತಗೊಂಡ್ ಹೋಗ್ರಿ. ಇದು secret of kind of wallness. ಅದು ಕರುಣೆಯ ಗೋಡೆ ಇದು. ಅವ ಒಂದು ಗೋಡಿ ಕಟ್ಟದ, ಈಗ ಎಲ್ಲಾ ಕಡೆ ಜಗತ್ತಿನ ತುಂಬಾ ಇದನ್ನ ಮಾಡಾಕತ್ತಾರ. ಸುಮ್ನೆ ಒಬ್ಬ ಮನುಷ್ಯ ಕರುಣೆಯ ಗೋಡೆ ಕಟ್ಟಿತ್ತು. ನಾವು ಮನ್ಯಾಗ ಗೋಡಿ ಕಟ್ಟಿವಿ, ನಾವು ಕಟ್ಟಿದ ಗೋಡಿ ಅಣ್ಣತಮ್ಮದೇರನ್ನ ಬ್ಯಾರೆ ಮಾಡೈತಿ. ಅವ ಒಂದು ಗೋಡಿ ಕಟ್ಟ್ಯಾನ, ಯಾರೂ ಪರಿಚಯ ಇಲ್ಲಾರ್ದವ್ರು ಜಗತ್ ಅವನ ಹತ್ತಿರ ಬಂದೈತೆಲ್ಲ. ಇದು ಕಟ್ಟುವಿಕೆ ಜಗತ್ತಿನೊಳಗೆ ಹೇಳುತ್ತೆ, ವಾಲ್ ಆಫ್ ಕೈಂಡ್ನೆಸ್. ನಾವು ಬೇರ್ಪಡಿಸುವ ಗೋಡೆಗಳನ್ನ ಕಟ್ಟಬಾರದು, ಕರುಣೆಯ ಗೋಡೆಗಳನ್ನ ಕಟ್ಟಬೇಕಷ್ಟೆ. ಕೆಡಿಸಿ ಒಂದಿಷ್ಟು ಏನೋ ತತ್ವ ಹೇಳ್ತೀವಿ, ತತ್ವಗಳನ್ನ ಕೆಡಿಸಿವಿ ಜಗತ್ತಿನೊಳಗೆ. ಕೆಡಿಸುವಿಕೆ ಅಲ್ಲ, ಕಟ್ಟುವಿಕೆ ಹೇಳ್ತಾರ ಅವ್ರು. ಒಂದು ಬಸ್ ಹೊಂಟಿತ್ತು, ಬಸ್ಸಿನ ತುಂಬಾ ಜನ ಇದ್ರಂತ, ಫುಲ್ ಇತ್ತು ಬಸ್, ಸೀಟ್ ಖಾಲಿ ಇರ್ಲಿ. ಒಬ್ಬ ಬಂದ್ ಅಂದಂತ, ಏನ್ ನನಗೊಂದ್ ಸ್ವಲ್ಪ ಯಾರ ಸೀಟ್ ಗಿಟ್ ಕೊಟ್ಟಾರಂತ ತಿಳ್ಕೊಂಡು, ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತ ವಚನ ಅಂದ. ಅವನ್ ಮಗ್ಲೊಬ್ಬ ಕುಂತವ, ಪರಚಿಂತೆ ನಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲ. ಇವ ವಚನ. ಒಬ್ಬ ಹೆಣ್ಮಗಳು ಹೋಗಿ, ಅದು ಬಸ್ ಫುಲ್ ಆಗಿತ್ತು, ಹೋಗಿ ಡ್ರೈವರ್ ಸೀಟಿಗೆ ಕುಂತ. ಅವ ಡ್ರೈವರ್ ಬಂದ, ಅಲ್ಲ ಹೇಳಮ್ಮ ಅಂತಂದ. ಎದಕ್ ಹೇಳ್ಬೇಕು, ನಾ ಬಂದು ಕುಂತೀನಿಲ್ಲ. ಅಲ್ಲ ಇದು ಡ್ರೈವರ್ ಸೀಟ್, ಇದು ನಾ ಡ್ರೈವರ್ ಅಂದವ. ಡ್ರೈವರ್ ಇದ್ರ ಹಿಂದ ಮನಾರ್ ಬಸ್ ಅದಾವ ಬಾ, ಅದಕ್ಕೆ ಇದ ಸ್ವಂತ ಬಸ್ ಐತೆ. ಕೆಡಿಸಿವಷ್ಟೇ. ಈಗ ಒಬ್ಬ ತಾಯಿ ಇರ್ತಾಳ, ಸುಮ್ನೆ ಎಷ್ಟು ನೋಡ್ರಿ, ಗುರುಗಳು ಬರ್ತಾರ, ಜನಗಳು ಬರ್ತಾರ ಅಂತ ರಂಗೋಲಿ ಬಿಡಿಸ್ಯಾರ. ಅದನ್ನ ನಾವೊಬ್ರು ಕಾಲಿಂದ ಕೆಡಿಸ್ಕೊಂತ ಹೋಗ್ತೀವಿ. ತಾಯಿ ಆಕಿಗೆ ಯಾವುದು ಅಕ್ಷರ ಜ್ಞಾನ ಇಲ್ಲ. ಒಬ್ಬ ಶ್ರೇಷ್ಠ ಕವಿ ಹಾಳೆಯಲ್ಲಿ ಒಂದು ಕವನ ಬರೆದು ಪ್ರಶಸ್ತಿ ತಗೊಂಡ್ರ, ಅಕ್ಷರ ಜ್ಞಾನವೇ ಇಲ್ಲದ ತಾಯಿ ರಂಗೋಲಿ ಅಂದ್ರ ಅದು ಮಣ್ಣಿನ ಮ್ಯಾಲ ಬಿಡಿಸಿದ ಭಕ್ತಿಗೀತೆ ಹಾಕಿದದು ಅಂತ. ಹಾಕಿದೊಂದು ಭಕ್ತಿಗೀತೆ. ಅದಕ್ಕೆ ಜಗತ್ತಿನೊಳಗ ನಾವೇನಾದ್ರೂ ಮಾಡಬೇಕಾಗಿದ್ರೆ ಇದನ್ನು ಕೆಡಿಸುವುದಲ್ಲ, ಜೋಡಿಸುವ ಕೆಲಸ ಮಾಡಬೇಕು.
ಅಶೋಕ ಚಕ್ರವರ್ತಿ ಅಂತಿದ್ದ. ಅಶೋಕ ಚಕ್ರವರ್ತಿ ಕಳಿಂಗ ಯುದ್ಧ ಮಾಡಿದ. ಇತಿಹಾಸದೊಳಗೆ ಕೇಳಿರ್ಬೇಕ ಕಳಿಂಗ ಯುದ್ಧ ಇದು. ಸುಮಾರು ಲಕ್ಷಾಂತರ ಜನ ಸತ್ರು. ಲಕ್ಷಾಂತರ ಜನ ಸತ್ತ ಮೇಲೆ ಯುದ್ಧ ಮುಗಿದಿತ್ತು. ಅಶೋಕನಿಗೆ ಉಪಗುಪ್ತ ಅಂತ ಒಬ್ಬ ಸನ್ಯಾಸಿ ಕರ್ಕೊಂಡು ಬಂದ. ನೋಡಿ ಎಷ್ಟು ಜನ ಸತ್ತಾರ, ಲಕ್ಷ ಲಕ್ಷ ಜನ ಸತ್ತಾರ, ಲಕ್ಷ ಲಕ್ಷ ಜನ ಕಾಲ್ ಮುರ್ಕೊಂಡಾರ, ಲಕ್ಷ ಲಕ್ಷ ತಾಯಂದಿರು ವಿಧವೆಯರಾಗ್ಯಾರ, ಸುಮಾರು ಲಕ್ಷಾಂತರ ಮಕ್ಕಳು ಅನಾಥರಾಗ್ಯಾರ, ಲಕ್ಷಾಂತರ ಮುದಿ ತಂದೆ ತಾಯಿಗಳು ತಬ್ಬಲಿ ಮಕ್ಕಳನ್ನ ಕಳ್ಕೊಂಡಾರ. ಅವರು. ಅಶೋಕ ಉಪಗುಪ್ತನನ್ನು ಕಡ್ಕೊಂಡು ಬರ್ತಿದ್ದ. ಒಬ್ಬ ಹೆಣ್ಮಗಳು ತನ್ನ ಗಂಡನ ಶವ ಮುಂದ್ ಹಾಕೊಂಡು ಅಳುತ್ತಿದ್ಲು. ಗಂಡನ ಶವ ಮುಂದಿತ್ತು, ಅಳುತ್ತಿದ್ಲು. ಸಣ್ಣ ಮಗು ಅವು ಕೇಳ್ತಿತ್ತು, ನೀ ಇಷ್ಟು ಕೂಗಿ ಕರೆದ್ರು ಯಾಕ ಅಪ್ಪ ಬರುವಲ್ಲಲ್ಲ ಅಂತ. ಮಗು ಸಾವು ಅಂದ್ರೆ ಏನಂತ ಮಗುವಿಗೆ ಗೊತ್ತಿರ್ಲಿಲ್ಲ. ಅವ್ವ ಹಾಡಿ ಹಾಡಿಕೊಂಡು ಅಳುತ್ತಿದ್ಲು. ಮಗ ಕೇಳ್ತಿತ್ತ ಅವ್ವ, ಯಾಕಪ್ಪ ಬರುವಲ್ಲ ಇನ್ನು? ಕಣ್ಣು ಕಾಣದ ತಂದೆ ತಾಯಿಗಳು ತಮ್ಮ ಮಕ್ಕಳ ಶವಗಳನ್ನು ಹುಡುಕ್ತಾ ಇದ್ರು. ಅವಾಗ ಅಶೋಕ ಬರ್ತಾನ ಆ ಸ್ಥಳಕ್ಕ. ಈ ಹೆಣ್ಮಗಳು ಅಳ್ತಿರ್ತಾಳ. ಅಶೋಕ ರಥ ನಿಲ್ಲಿಸಿ ನೋಡ್ತಾನ, ಕೆಳಗಿಳಿತ. ಅವಾಗ ಹೆಣ್ಮಗಳು ಕೇಳ್ತಾಳ, ನೀ ಯಾರು? ಅವಾಗ ಅವ ಅಂತ, ನಾನು ಅಶೋಕ್, ಈ ಕಳಿಂಗವನ್ನು ಗೆದ್ದ ಸಾಮ್ರಾಟ ಅಶೋಕ. ಅವಾಗ ತಾಯಿ ಅಂತಾಳ, ಯಾರು ನಿನಗ ಅಶೋಕ್ ಅಂತ ಹೆಸರಿಟ್ಟವ್ರು ಯಾರು? ನಿನ್ನ ತಾಯಿ ನಿನಗ ಅಶೋಕ್ ಅಂತಾರೆ ಯಾಕೆ ಹೆಸರಿಟ್ಲಾಕಿ? ಅಶೋಕ ಅನ್ನೋ ಹೆಸರು ಎಷ್ಟು ಸುಂದರ ಐತಿ. ಅಶೋಕ, ಅ ಅಂದ್ರೆ ಇಲ್ಲ, ಶೋಕ ಅಂದ್ರೆ ದುಃಖ. ಯಾವ ವ್ಯಕ್ತಿ ಇರುವ ಸ್ಥಳದಲ್ಲಿ ದುಃಖ ಇರುವುದಿಲ್ಲವೋ ಅವನಿಗೆ ಅಶೋಕ್ ಅಂತ ಕರಿಬೇಕು. ನೀನು ದುಃಖದ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿಯಲ್ಲ, ನಿನ್ನ ತಾಯಿ ನಿನಗ ಅಶೋಕ್ ಅಂತಾರೆ ಯಾಕೆ ಹೆಸರಿಟ್ಲು? ನೀನು ಗೆದ್ದಿರುವ ಸಾಮ್ರಾಜ್ಯ ಎಷ್ಟು ಜನ ವಿಧವೆಯರು, ಅನಾಥ ಮಕ್ಕಳು, ಮುದಿ ತಂದೆ ತಾಯಿಗಳು, ಈ ಸತ್ತ ಹೆಣಗಳ ದಿಬ್ಬಣದ ಮೇಲೆ ಕಟ್ಟಿದ ನಿನ್ನ ಸಾಮ್ರಾಜ್ಯ ಉಳಿತೈತೇನೋ ಅಶೋಕ? ನೀನು ಗೆದ್ದೆ, ಈ ಕಳಿಂಗ ಯುದ್ಧವನ್ನು ಗೆದ್ದೆ ಗೆದ್ದೆ ಅಂತ ಹೇಳ್ತೀಯಲ್ಲ, ಗೆದ್ದೆ ನೆನ್ನುವುದು ನಿನ್ನ ಭ್ರಮೆ. ನೀನು ಗೆದ್ದವನಲ್ಲ, ಕಳಿಂಗ ಯುದ್ಧವನ್ನು ಮಾಡಿದ್ದಾದರೂ ಯಾಕೆ? ನೀನು ಮಣ್ಣಿಗಾಗಿ ಸೋತವನು, ಹೊನ್ನಿಗಾಗಿ ಸೋತವನು. ಗೆದ್ದೆನೆನ್ನುವುದು ಕೇವಲ ನಿನ್ನ ಭ್ರಮೆ ಅಷ್ಟೇ, ನೀನು ಗೆದ್ದು ಸೋತವನಷ್ಟೇ.
ಈ ತಾಯಿಯ ಮಾತುಗಳು ಇಷ್ಟು ನಾಟುದು ಅಲ್ಲ ಅಶೋಕನಿಗೆ. ಅಲ್ಲೇ ಶಸ್ತ್ರಾಸ್ತ್ರಗಳನ್ನ ಬಿಟ್ಟ. ಯಾವ ಹೃದಯ ಯುದ್ಧ ಮಾಡುವಂತ ಹೇಳ್ತಿತ್ತಲ್ಲ, ಅದೇ ಹೃದಯದೊಳಗ ಯುದ್ಧ ಹೋತು ಬುದ್ಧ ಕುಳಿತಿದ್ದ. ಯುದ್ಧ ಭೂಮಿಯಿಂದ ಬುದ್ಧ ಭೂಮಿಯ ಕಡೆಗೆ ನಡೆದಿದ್ದ. ಅವಾಗ ಯುದ್ಧ ಮಾಡುವಾಗ ಬರೇ ಅಶೋಕ ಇದ್ದ. ಯಾವಾಗ ಎದೆಯೊಳಗ ಪ್ರೇಮ ತುಂಬುತ್ತಲ್ಲ, ಅವಾಗ ಜಗತ್ತಿಗೆ ದೇವಾನಾಮ ಪ್ರಿಯ, ದೇವರಿಗೆ ಪ್ರಿಯ ಅಶೋಕ ಅಂತ ಗೊತ್ತಾಗಿತ್ತು. ಯಾವಾಗ ಎದೆಯಾಗ ಪ್ರೇಮ ತುಂಬದ, ಜಗತ್ತು ಕೆಡಿಸಿದಾಗಲ್ಲ, ಎದೆಯಾಗ ಪ್ರೇಮ ತುಂಬದ. ಹೀರೋ ನಾವ್ ಅಂತಿರ್ತೀವಿಲ್ಲ, ಅವ್ರನ್ನ ತೆಗಿತೀವಿ, ಇವ್ರನ್ನ ತೆಗಿತೀವಿ, ಅವನ್ನ ಮುಗಿಸ್ತೀವಿ. ಏನು ಮುಗಿಸೋದದ ಯಾರಿಗೆ ಜಗತ್ತಿನೊಳಗೆ? ನಾವು ಬಡಿದೇ ಇದ್ರೂ ಸಾಯುವ ವ್ಯಕ್ತಿ ಒಂದ್ ದಿವಸ ಸತ್ತ ಹೋಗ್ತಾನ, ನಾವ ತೆಗಿಬೇಕಂತ ಏನಿಲ್ಲ ಅವನಿಗೆ. ಯಾರು ಹೀರೋ ಹೀರೋ ಅಂತ ಯಾರಿಗೆ ಅನ್ಬೇಕು ಅಂದ್ರ, ಸಾಯುವ ವ್ಯಕ್ತಿಯನ್ನ ಸಾಯಿ ಹೊಡೆಯುವವರು ಹೀರೋಗಳಾಗುವುದಿಲ್ಲ, ಸಾಯುವ ವ್ಯಕ್ತಿಯನ್ನ ಬದುಕಿಸುವವರು ಹೀರೋಗಳಾಗ್ತಾರೆ. This earth is enjoyed by such heroes. ಬದುಕಿಸೋರು ಹೀರೋಗಳಾಗ್ತಾರೆ ಈ ಜಗತ್ತಿನವ್ರು. ಅದಕ್ಕೆ ನಾವು ಕಲಿಯುವುದು ಕೆಡಿಸುವುದಲ್ಲ, ಕಟ್ಟುವುದಷ್ಟೆ. ಇದನ್ನ ಗೌರವದಿಂದ ಕಾಣುವುದು. ಈ ಜಗತ್ತೇನಿದೆ ಇದು ದೇವನ ಜಗತ್ತು, ಇದು ದೇವನ ಜಗತ್ತು ಅಂತ ತಿಳ್ಕೊಂಡು ಇದನ್ನ ಗೌರವಿಸಬೇಕು, ಇದನ್ನ ಪ್ರೀತಿಸಬೇಕು, ಇದನ್ನ ಆದರಿಸಬೇಕು. ಈ ಜಗತ್ತನ್ನ ಕೆಡಿಸುವುದಲ್ಲ, ಈ ಜಗತ್ತನ್ನ ಗೌರವಿಸುವುದು, ಈ ಜಗತ್ತನ್ನ ಪ್ರೀತಿಸುವುದು.